ನಮ್ಗೆ ಚೆನ್ನಾಗಿ ಸೌಲಭ್ಯ ಕೊಡ್ತಾರೆ, ಮಕ್ಳು ಮರಿ ಎಲ್ಲ ಓದಿಸ್ತಾವಿ, ಹಾಸ್ಟೆಲ್ ತಕೋಗಿ ಓದಿಸ್ತಾ ಈಗ ಕಾನ್ವೆಂಟ್ಗೆ ಹಾಕೋತಾ ಇದೀವಿ ಮಕ್ಳ. ದೊಡ್ಡ ದೊಡ್ಡವರೆಲ್ಲ ಓದಿಸ್ತೀರಿ, ಈಗ ನಾವು ಓದಿಸಕ್ಕಾಯ್ತಿತ್ತಿಲ್ಲ. ಈಗ ಅವ್ರು ಇಪ್ಪತ್ನಾಲ್ಕು ಸಾವಿರ ದುಡ್ಡು ಕೊಡ್ತಾರೆ ವರ್ಷಕ್ಕೆ. ನಾವು ತಿಂಗಳಿಗೆ ಎರಡು ಸಾವಿರ ಕೊಡೋದ್ರಲ್ಲಿ ಮಕ್ಕಳೆಲ್ಲ ಓದಿಸ್ಕೊಂಡು ಅಕ್ಕಿ ದುಡ್ಡು ಕೊಡ್ತಾರೆ, ಎಲ್ಲ ಕ್ಲೀನಾಗಿ ಸೌಲಭ್ಯ ಚೆನ್ನಾಗದೆ ನಮಗೆ. ಅದರಿಂದ ಬಸ್ ಚಾರ್ಜ್ ದುಡ್ಡು ಕೊಡಂಗಿಲ್ಲ, ಏನಿಲ್ಲ, ನಮ್ಗೆ ಚೆನ್ನಾಗಿ ಸೌಲಭ್ಯ ಕೊಟ್ಟಾರೆ. ನಾವು ಅವ್ರಿಗೆ ಓಟ್ ಹಾಕ್ತೀವಿ, ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಕಾಂಗ್ರೆಸ್ ಒಳ್ಳೇದು ಮಾಡಿದ್ರೆ ಹಾಕ್ತೀವಿ. ಬಿ ಜೆ ಪಿ ಏನು ಮಾಡಿದೆ? ಐವತ್ತೈದು ಕೋಟಿ ಸಾಲ ಇತ್ತು, ಇನ್ನೂರು ಕೋಟಿ ಸಾಲ ಮಾಡವ್ರೆ. ಏನು ಮಾಡಿದ್ದಾರೆ ಈ ದೇಶದಲ್ಲಿ? ಏನು ಮಾಡಿದ್ದಾರಪ್ಪ? ಐವತ್ತು ಕೋಟಿ, ಐವತ್ತೈದು ಕೋಟಿ, ಇನ್ನೂರು ಕೋಟಿ ಸಾಲ ಆದರೆ ಏನು ದೇಶದಲ್ಲಿ ಏನು ಮಾಡಿದಾರ? ಬಡವ್ರಿಗೆ ಏನು ಮಾಡಿದ್ದಾರೆ? ಅದಾನಿ ಅಂಬಾನಿ ಅವ್ರಿಗೆ ಅನುಕೂಲ ಆಗಿದೆ, ಬಡವ್ರಿಗೆ ಯಾರಿಗಾಗಿದೆ ಇಲ್ಲಿ? ರೈತನಿಗೆ ಏನು ಉಪಕಾರ ಮಾಡಿದ್ದೀರಿ ನೀವು? ಏನು ಇವತ್ತು I T B T ಬಂದ್ರೆ ಇವತ್ತು ಬಂದಿದೆಯಾ? ಎಂ ಎಂ ಎಸ್ ಕೃಷ್ಣ ಅವ್ರ ಕಾಲದಲ್ಲಿ ಬಂದಿತ್ತು ಅಲ್ಲೇನಪ್ಪ, ರಾಜೀವ್ ಗಾಂಧಿಯಲ್ಲಿ ಬಂದಿತ್ತು ಅವಾಗ. ನೀನೇನು ಮಾಡಿದಿ ಇಲ್ಲಿ? ಯಾವ್ದು ಯಾವುದೋ ಒಂದು ದೇವರ ಹೆಸರು ಬಿಟ್ಟರೆ ದೇವ್ರು ಉದ್ಧಾರ ಆಯ್ತದ? ಉದ್ಧಾರ ಆಯ್ತದೇನ್ರಿ? ದೇವ್ರು ಉದ್ಧಾರ ಮಾಡು, ಜನಕ್ಕೆ ಉಪಕಾರ ಮಾಡ್ರಿ, ಉದ್ಧಾರ ಆಯ್ತದೆ. ಬೋಗಸ್ ಮಾಡಿಕೊಂಡು ದೇಶ ಹಾಳು ಮಾಡೋದಲ್ಲ. Thanks. ಬನ್ನಿ.
ಸರಿ, ರಾಜ್ಯ ಸರ್ಕಾರ ಒಂದು ಎಂಟು ತಿಂಗಳಾಗಿದೆ. ಒಂದು ಅವ್ರು ಏನು ಗ್ಯಾರಂಟಿ ಮಾಡಿದ್ರು ಸಿದ್ದರಾಮಯ್ಯವರು, ಅದಕ್ಕೆ ನೂರಕ್ಕೆ ನೂರು ಭಾಗ ಜನರು ಸಹ ಮುಖ್ಯವಾಗಿ ಮಹಿಳಾ ಮಣಿಗಳು ಸ್ಪಂದಿಸ್ತಾ ಇದ್ದಾರೆ. ಈ ಸರ್ಕಾರ ಮತ್ತು ಈ ಕಡೆ ಎಮ್ ಇವರು ಎಂ ಪಿ ಬರೋದು ಎಲ್ಲ ಒಂದು ಉತ್ತಮವಾದ ಭಾವನೆ ಒಪ್ಕೊಂಡಿದ್ದಾರೆ. ಮತ್ತು ಈ ಕಾಂಗ್ರೆಸ್ ಎಂ ಪಿ ಸ್ಟಾರ್ ಚಂದ್ರು ಗೆಲ್ಲೋದ್ರಲ್ಲಿ ಯಾವ ಸಂಶಯವೂ ಇಲ್ಲ ಸರ್. ಒಂದು ಲಕ್ಷ ಅಧಿಕ ಲೀಡಲ್ಲಿ ಗೆಲ್ತಾರೆ. ಅವ್ರಿಗೆ ಭಯ ಉಂಟಾಗಿ ಕುಮಾರಸ್ವಾಮಿಯನ್ನ ತಂದು ನಿಲ್ಸವ್ರೆ. ಆದ್ರೂ ಸಹ ನಮ್ಮ ಏರಿಯಾದಲ್ಲಿ ಗೆಲ್ಲೋದಂತೂ ಬಹಳ, ಅವರು ಜೆ ಡಿ ಎಸ್ ಅವರು ಅಲಯನ್ಸ್ ಅಭ್ಯರ್ಥಿ ಗೆಲ್ಲೋದು ಅಷ್ಟು ಸುಲಭ ಅಲ್ಲ.
ನಾವು ದೇವಸ್ಥಾನಗಳು ನೋಡ್ತಾ ಇದ್ದಾರೆಲ್ಲ, ಅಜ್ಜಿದಿರೆಲ್ಲ ನೋಡಿದ್ದಾರೆ, ಅಕ್ಕಿ ಅಕ್ಕಿ ಕೊಡ್ತಾ ಇದ್ದಾರೆ, ಮತ್ತೆ ವಯಸ್ಸಾಗಿರೋರಿಗೆ ಎಲ್ಲರಿಗೂ ಗೃಹಲಕ್ಷ್ಮಿ ದುಡ್ಡು ಕೊಡ್ತಾ ಇದ್ದಾರೆ, ಎಲ್ಲ ಅನುಕೂಲ ಆಗಿದೆ.
ಜನ ಇವತ್ತು ಬುದ್ಧಿವಂತರು. ಈಗ ನೀವು ಉದಾಹರಣೆಗೆ ಈ ಲಲಿತ್ ಮೋದಿ, ನೀರವ್ ಮೋದಿ ಅಂತ ಹೇಳಿ ಇಪ್ಪತ್ತೇಳು ಜನ ಏನು ಉದ್ಯಮಿಗಳಿದ್ರು, ಅವ್ರ ಸಾಲನ ಮೋದಿಯವರು ಮನ್ನಾ ಮಾಡಿದ್ರು. ಅದೇ ಹಣನ ಇವತ್ತು ಇಂಡಿಯಾದ ರೈತರಿಗೆಲ್ಲ ಸಾಲ ತೀರಿಸ್ಬೋದಾಗಿತ್ತು. ಯಾಕೆ ಮಾಡಲಿಲ್ಲ ಅವರು? ಇದೊಂದೇ ಉದಾಹರಣೆ ಸಾಕು ಕಾಂಗ್ರೆಸ್ ಗೆಲ್ಲಲಿಕ್ಕೆ. ಇವತ್ತು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ರೈತರಿಂದಲೇ ಇವತ್ತು ಇವರೆಲ್ಲ ರಾಜಕಾರಣಿಗಳಿರೋದು. ರೈತರನ್ನೇ ಇವ್ರು ನಿರ್ಲಕ್ಷ್ಯ ಮಾಡಿದಾಗ ಯಾರು ರೈತರ ಅರ್ಥ ಆಗಲ್ವಾ? ಇವತ್ತು ಪಂಚ ಯೋಜನೆ ಇದೆಯಲ್ಲ, ಅವರು ಮಹಿಳೆಯರಲ್ಲಿ ಇವತ್ತು ಕೂಲಿ ಮಾಡ್ತಕ್ಕಂಥ ಜನ ಇವತ್ತು ಅಕ್ಕಿ ಅನ್ನ ಭಾಗ್ಯ ಆಗ್ಬೋದು, ಈ ಕ್ಷ ಇದು ಯಾವುದು ಶಕ್ತಿ ಯೋಜನೆ ಆಗಿರ್ಬೋದು. ಇವತ್ತು ನೀವು ಅದು ಅದೇ ಬಸ್ ನೀವೇ ನೋಡ್ತಿರಲ್ಲ ಬಸ್ಗಳಲ್ಲಿ, ಆ ಶಕ್ತಿ ಯೋಜನೆಯಿಂದ ಪಾಪ ಗಾರ್ಮೆಂಟ್ಸ್ಗೆ ಹೋಗೋ ಹೆಣ್ಮಕ್ಳಿಗಾಗಲಿ ಅಥವಾ ದಿನನಿತ್ಯ ಏನು ಓಡಾಡಿಕೊಂಡು ಆ ಕೆಲಸ ಈ ಕೆಲಸ ಅಂತ ಮಾಡ್ತಾರೆ, ಅವ್ರಿಗೆ ಇವೆಲ್ಲ ಉಪಯೋಗ ಬಂದಿದೆಯಲ್ಲ. ಹಾಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮಂಡ್ಯ ಕ್ಷೇತ್ರದ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಗೆದ್ದೇ ಗೆಲ್ತಾರೆ, ಅದರಲ್ಲಿ ಅನುಮಾನ ಇಲ್ಲ.
ತಿಂಗ್ಳಿಗೆ ಎರಡು ಸಾವಿರ ಕೊಡ್ತಾವ್ರೆ, ಅವ್ರಿಗೆ ನಾವು ಬಿಡಲ್ಲ, ಯಾವಾಗ್ಲೂ ಅವ್ರಿಗೇನೆ ಹಾಕಬೇಕು ನಾವು. ಬಸ್ ಪಾಸ್ ಮಾಡವ್ರೆ, ಹಾಂ ಎರಡು ಸಾವಿರ ಕೊಟ್ಟವ್ರೆ, ಕರೆಂಟ್ ಫ್ರೀ ಕೊಟ್ಟವ್ರೆ, ಐದು ಕೆ ಜಿ ಅಕ್ಕಿನೂ ಕೊಡ್ತಾವ್ರೆ.
ಹೇಳ್ಬೇಕು ಹಂಗೆ. ಕರೆಂಟ್
ಇನ್ನು ಮುಂದೆ ಏನು ಸೌಕರ್ಯ ಮಾಡ್ತಾರೋ ಅವ್ರಿಗೆ ಗೊತ್ತು ಅಷ್ಟೇ. ಇನ್ನೇನು, ಹಾಂ ನಾವಿದ್ದೀವಿ.
ಆದ್ರಿಂದ ಈ ಭಾಗದಲ್ಲಿ
ಯಾರೇ ಏನೇ ಹೇಳಿದ್ರು ನಾವು ಇದ್ದೇ ಇರ್ತೀವಿ ಇವ್ರ ಹತ್ರ.
ಯಾರ ಕೊಟ್ಟಿದೆಯಲ್ಲ ಐದು ಗ್ಯಾರಂಟಿ.
ಕೊಟ್ಟವರೆಲ್ಲ ಅವ್ರಿಗೆ ಹಾಕೋದು.
ಹಾಂ
ಈಗ ಅವ್ರದ್ದು ಅವ್ರು ತಿಂದೀವಲ್ವ ನಾವು, ಅವ್ರಿಗೆ ಹಾಕ್ತೀವಿ, ಇನ್ನೇನು.
ಹಾಂ ಯಾ ಯಾಕೆ ಅವ್ರಿಗೆ ಹಾಕ್ಬೇಕು ಅಂತ ಈಗ?
ಯಾರಿಗಾರ ಹಾಕೋದು, ಇನ್ನೇನು ಮಾಡೋದು.
ಹಾಂ
ಅವರು ಕೊಟ್ಟವ್ರಲ್ವ, ಐದಾರು ಸರಿ ಕೊಟ್ಟವ್ರೆ, ತಿಂದೀವಿ ಅವ್ರ ಋಣನೂ. ಯಾರಿಗೆ ಬೇಕು ಅಂದರೆ ಹಾಕಿ ಮನೇಲಿ.
ಋಣ ತೀರಿಸ್ಬೇಕು.
ಹಾಂ
ಅದಕ್ಕೆ ನಮಗೆ ನಾವು ಋಣ ನಮಗೆ ಬೇಕಾಗಿಲ್ಲ, ನಾವು ಅವ್ರಿಗೆ ಮಾಡಬೇಕು, ಸಹಾಯ ಮಾಡಬೇಕು.
ಹಾಂ
ನಾವ್ರೇ ನಮಗೆ ಮಾಡಿದ್ಮೇಲೆ ನಾವು ನೀವು ನಮಗೂ ಕೊಡ್ಬೇಕು, ನಾವು ನಿಮಗೆ ಕೊಡಬೇಕಲ್ಲ.
ಇಲ್ಲಿ ಬಿ ಜೆ ನಾಲ್ಕು ಜನ.
ಅವರಿಂದ ಅನುಕೂಲ ಆಗಿದೆ.
ಹಾಂ ಹಾಂ ಹಂಗೆ ಹೇಳಿ.
ಎರಡೆರಡು ಸಾವಿರ ಈಸ್ಕೊತಾ ಇದ್ದೀವಿ, ಫ್ರೀಯಾಗಿ ಬಸ್ಸಲ್ಲಿ ಹೋಗ್ತೀವಿ, ತಿರ್ಗಾಡ್ತೀವಿ, ಎಲ್ಲ ರೀತಿಲಿ ಚೆನ್ನಾಗಿದ್ದೀವಿ.
ಹಾಂ ಎಲ್ಲ ಒಂದಾಗಿದೆ ಮಂಡ್ಯದಲ್ಲಿ.
ಒಂದಾಗದೆ ನೋಡದ ಯಾವ ಯಾವುದ್ರಲ್ಲಿ ನಮ್ಗೆ ಅನುಕೂಲ ಮಾಡಿರೋರು ತಾನೇ ನಾವು ಮಾಡಬೇಕಾಗಿರೋದು.
ಹಾಂ
ಬೇರೆಯವ್ರಿಗೆ ಮಾಡೋಕ್ಕಾಯ್ತದ? ನಮ್ಗೆ ಹೊಟ್ಟೆ ತುಂಬಿಸಿರೋರ್ಗೆ ತಾನೇ ನಾವು ಮಾಡೋದು, ಬೇರೆಯವ್ರಿಗೆ ಹೆಂಗೆ ಮಾಡೋಕ್ಕಾಗುತ್ತೆ? ಆ ಥರ ನಾವು ಮಾಡ್ತೀವಿ.
ಯಾರು ನಿಂತವ್ರೆ ಅಂತಲ್ಲ, ಎಲ್ಪು ಎಲ್ಲರಿಗೂ ಯಾವ ಕಡೆಯಿಂದ ಚೆನ್ನಾಗಿ ಸೌಲಭ್ಯ ಸಿಗ್ತೈತೆ, ಎಲ್ಲ ಅವ್ರ ಕಡೆಗೆ ಇದು ಮಾಡೋದು. ಯಾಕಂದರೆ ಈಗ ನಡೀತಾ ಇರೋದು ಅದ್ರ ಮೇಲೇ. ಈಗ ಯಾರು ನಮಗೆ ಸಹಾಯ ಎಲ್ಪು ಚೆನ್ನಾಗಿ ಮಾಡ್ತಾರೆ ಅವ್ರ ಮೇಲೆ ಎಲ್ಲ ನಡೆಯೋದು. ಈಗ ಎಲ್ಲರಿಗೂ ಕರೆಕ್ಟಾಗಿ ತಲುಪಿಸ್ತವ್ರೆ ಐದು ಗ್ಯಾರಂಟಿ, ಇದರಿಂದ ಯಾರಿಗೂ ಏನು ಮಿಸ್ ಆಗಿಲ್ಲ. ಮಿಸ್ ಆಗಿರೋರ್ಗೂ ಸೇರಿಸ್ಕೊಡ್ತಾವ್ರೆ. ಇದು ಮೇನು ಇರೋದು. ಈಗೆಲ್ಲ ನಮ್ಮದೆಲ್ಲ ಅದೇ ಸರ್ಕ ಕಾಂಗ್ರೆಸ್ ಪಕ್ಷನೇ ಇದಾಗುತ್ತೆ.
ಈ ಜೆ ಡಿ ಎಸ್ ಪಕ್ಷದವರು ಕಳೆದ ಬಾರಿ ಕಾಂಗ್ರೆಸ್ಗೆ ಕೈ ಜೋಡಿಸಿದ್ರು, ಅವರು ಅವಕಾಶವಾದಿಗಳು, ಈಗ ಬಿಜೆಪಿಗೆ ಜೋಡಿಸಿದ್ದಾರೆ.
ಹಾಂ ಹೋಗೋರೆ.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಭಾಗ್ಯಗಳಿದಾವೆಲ್ಲ, ಆ ಭಾಗ್ಯಗಳು ಇಡೀ ಬಡ ಕುಟುಂಬದ ಒಂದು ಮನೆಗಳು ಏನು ಸುಸಜ್ಜಿತವಾಗಿ ನಡೀತಾ ಇದೆ, ಅದಕ್ಕೆಲ್ಲ ಅನುಕೂಲ ಆಗ್ತಾ ಇದೆ.
ಹಾಂ,
ಯಾಕೆ ಇವತ್ತು ಎರಡ್ ಸಾವಿರ ರೂಪಾಯಿ ಮಹಿಳೆಯರು ಕೊಡ್ತಾ ಇದ್ದಾರೆ. ಅವರು ಅವರ ಯಜಮಾನರುಗಳು ಗಂಡಸರು ಏನೇ ಆದ್ರೂ ಕೂಡ ಅವರು ಒಂದು ಸಣ್ಣ ಪುಟ್ಟ ಸಾಮಗ್ರಿಗಳ ಅವ್ರು ತಂದು ಕೊಡ್ತಿದ್ರು, ಇವ್ರು ಕೂಡ ಮನೆಗಳನ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ.
ಮ್ಯಾನೇಜ್ ಮಾಡಿ
ಆಮೇಲೆ ಇವತ್ತು ಕರೆಂಟ್ ಬಿಲ್ಲು ಎಷ್ಟು ಬರ್ತಾ ಇತ್ತು? ಅದು ಒಂದು ಮಿನಿಮಮ್ ಒಂದು ತಿಂಗಳಿಗೆ ಒಂದೂವರೆ ಸಾವಿರ ಎರಡು ಸಾವಿರ ಬರ್ತಿತ್ತು. ವರ್ಷಕ್ಕೆ ಎಷ್ಟಾಯ್ತು? ಹನ್ನೆರಡು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರ ಆಯ್ತು. ಯಾಕೆಂದ್ರೆ ಇವತ್ತು ಎಲ್ಲರ ಮನೇಲೂ ಫ್ರಿಡ್ಜ್ ಇದೆ, ಎಲ್ಲರ ಮನೇಲೂ ಎಲ್ಲ ಐರನ್ ಬಾಕ್ಸ್ಗಳಿದ್ದಾವೆ, ಟಿವಿಗಳಿದ್ದಾವೆ, ಎಲ್ಲ ಓಡ್ತಾ ಇತ್ತು. ಅವಾಗ ಕರೆಂಟ್ ಚಾರ್ಜ್ ಸ್ವಲ್ಪ ಜಾಸ್ತಿ ಬರ್ತಾ ಇತ್ತು. ಈಗ ಏನಾಗಿದೆ ಅಂದ್ರೆ ಆ ಫ್ರೀ ಭಾಗ್ಯಗಳಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಸುಸಜ್ಜಿತವಾದಂಥ ಬಡ ಕುಟುಂಬಗಳು ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದೆ. ಈ ಬಾರಿ ಹದಿನೆಂಟರಿಂದ ಇಪ್ಪತ್ತೆರಡು ಸೀಟು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ.
ಖಂಡಿತ.
ಅಲ್ಲ, ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದಾಗಿರೋದ್ರಿಂದ ಮಂಡ್ಯದಲ್ಲಿ ಏನು ಬದಲಾವಣೆ ಕಾಣ್ತಾನೆ ಇಲ್ಲ ಹಂಗಾದ್ರೆ?
ಏನಿಲ್ಲ,
ಏನಾಗುತ್ತೆ ಸರ್, ಏನಾಗುತ್ತೆ? ಕಳೆದ ಬಾರಿ ಎಲ್ಲಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಆಗಿತ್ತು, ಏನಾಯ್ತು? ಈಗ ಅವಕಾಶವಾದಿ ಮಾಡ್ಕೊಂಡು ಈ ಅವಕಾಶವಾದಿಯಾಗಿ ಈಗ ಅಲ್ಲಿಗೆ ಹೋಗಿದ್ದಾರೆ, ಏನಾಗ್ತದೆ?
ಬಿಜೆಪಿ ಬಿಜೆಪಿ ಕೆಲವ್ರನ್ನ ಮೈತ್ರಿ ಮಾಡ್ಕೊಂಡಿರೋದು ಹಾಳಾಕೆ.
ಇದು ಯಾವುದೇ ಕಾರಣಕ್ಕೂ ಈ ಈ ಒಂದು ಕೆ ಆರ್ ನಗರ ತಾಲೂಕಿನಲ್ಲಿ ಮಂಡ್ಯ ಜಿಲ್ಲೆಗೆ ಒಂದು ಚುನಾವಣೆಗೆ ಸೇರೋದ್ರಿಂದ ಮಿನಿಮಮ್ ಹತ್ತರಿಂದ ಹನ್ನೆರಡು ಸಾವಿರ ಲೀಡ್ ಲೀಡನ್ನ ನಮ್ಮ ಕೆ ಆರ್ ನಗರ ತಾಲೂಕಿಗೆ ನಾವು ಕೊಡ್ತೀವಿ.
ಹಾಂ, ಲೀಡ್ ಲೀಡ್ ಕೊಡ್ತೀವಿ ಕೊಡ್ತೀವಿ ನಾವು.